ಆ ಶ್ರೀ ಗುರು ವಚನೋಪ ದೇಶವನಾಲಿಸಿ, ಶ್ರೀ ಗುರು ವಚನೋಪ ದೇಶವನಾಲಿಸಿ,
ಶ್ರೀ ಗುರು ವಚನೋಪದೇಶವನಾಲಿಸಿ, ಶ್ರೀ ಗುರು ವಚನೋಪದೇಶವನಾಲಿಸಿ.
ಭಾಗಳಹುದು ನರ ರಿಗೆ ಮುಕುಟಿ, ಭಾಗಳಹುದು ನರ ರಿಗೆ ಮುಕುಟಿ, ದಾಗಳಹುದು ನರ ರಿಗೆ ಮುಕುಟಿ. ಶ್ರೀ ಗುರು ಶ್ರೀ ಗುರು ವಚನೋಪ ದೇಶವನಾಲಿಸಿ, ಶ್ರೀ ಗುರು ವಚನೋಪದೇಶವನಾಲಿಸಿ.
ತಗಲವುದು ನರರಿಗೆ ಮುಕುತಿ, ತಗಲವುದು ನರರಿಗೆ ಮುಕುತಿ, ತಗಲವುದು ನರರಿಗೆ ಮುಕುತಿ. ಶ್ರೀ ಗುರು ವಚನೋಪದೇಶವನಾಲಿಸಿ, ಶ್ರೀ ಗುರು ವಚನೋಪದೇಶವನಾಲಿಸಿ.
ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನೇ ಮಾಡು, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನೇ ಮಾಡು. ಹರನಡಿ ಬಿಡಿ ಶಾಂತ ರೊಡನಾಡು. ಕರುಣವೀರಲಿ ಜೀವರೊಳು ನೀತಿ ವಿಧನಾಗು, ಕರುಣವೀರಲಿ ಜೀವ ರುಳು ನೀತಿ ವಿಧನಾಗು ಪೊರೆ ಪೋರ್ಧಿತರನೊಂದು ಬೆಸೆಸುವ, ಪೊರೆ ಪೋರ್ಧಿತರನೊಂದು ಬೆಸೆಸುವ ಶ್ರೀ ಗುರು ವಚನೋಪದೇಶವನಾಲಿಸಿ, ಶ್ರೀ ಗುರು ವಚನೋಪದೇಶವ ಆಲಿಸಿ.
ತಗಳವುದು ನರರಿಗೆ ಮುಕುತಿ, ತಗಳವುದು ನರರಿಗೆ ಮುಕುತಿ, ತಗಳವುದು ನರರಿಗೆ ಮುಕುತಿ,
ತಾಗಳಬುದು ನರ ರಿಗೆ ಮುಕುಟಿ,
ತಗಳವುದು ನರರಿಗೆ ಮುಕುತಿ. ಶ್ರೀ ಗುರು ವಚನೋಪದೇಶವನಾಲಿಸಿ, ಶ್ರೀ ಗುರು ವಚನೋಪದೇಶವನಾಲಿಸಿ.
ನಿಂದಿಸಿ ನುಡಿಯದಿ ರಾರಣ್ಣೋ ಮನಸ್ಸಿಗೆ, ನಿಂದಿಸಿ ನುಡಿಯದಿ ರಾರಣ್ಣೋ ಮನಸ್ಸಿಗೆ, ಬಂದಂತೆ ನಡೆಯದಿ ರಿಹದಲ್ಲಿ. ಕುಂದು ಬಡೆಯದಿರು ಕಾಮಾದಿಗಳನ್ನು, ಕುಂದು ಬಡೆಯದಿರು ಕಾಮಾದಿಗಳನ್ನು, ಜಯಚಂದು ಕೈ ಬಿಡಿ ದನುಗ್ರಹಿಸುವ, ಜಯಚಂದು ಕೈ ಬಿಡಿದನು ಗ್ರಹಿಸುವ ಶ್ರೀ ಗುರು ವಚನೋಪದೇಶವನಾಲಿಸಿ, ಶ್ರೀ ಗುರು ವಚನೋಪದೇಶವನಾಲಿಸಿ.
ತಗಳವುದು ನರರಿಗೆ ಮುಕುತಿ, ತಗಳವುದು ನರರಿಗೆ ಮುಕುತಿ, ತಗಳವುದು ನರರಿಗೆ ಮುಕುತಿ. ಶ್ರೀ ಗುರು ವಚನೋಪದೇಶವನಾಲಿಸಿ, ಶ್ರೀ ಗುರು ವಚನೋಪದೇಶವನಾಲಿಸಿ.
ಭವಮಾಲೆಗಲಸು ಪೂಸಿಯದಿ ಎಡರು ಬಂದು, ಭವಮಾಲೆಗಲಸು ಪೂಸಿಯದಿ ಎಡರು ಬಂದು, ಕವಿಯಲಂಜದಿರು ಸಂಪದದೋಳು. ತವೆ ಮದವಳಿದಿರು ತತ್ವ ಸಂತತಿಯನು, ತವೆ ಮದವಳಿದಿರು ತತ್ವ ಸಂತತಿಯನು ವಿವರಿಸಿ ನೋಡಂದು ತಿಳುಪುವ, ವಿವರಿಸಿ ನೋಡಂದು ತಿಳುಪುವ. ಶ್ರೀ ಗುರು ವಚನೋಪ ದೇಶವನಾಲಿಸಿ, ಶ್ರೀ ಗುರು ವಚನೋಪ ದೇಶವನಾಲಿಸಿ.
ದಾಗಲಹುದು ನರರಿಗೆ ಮುಕುತಿ, ದಾಗಲಹುದು ನರರಿಗೆ ಮುಕುತಿ, ದಾಗಲಹುದು ನರರಿಗೆ ಮುಕುತಿ. ಶ್ರೀ ಗುರು ವಚನೋಪದೇಶವನಾಲಿಸಿ, ಶ್ರೀ ಗುರು ವಚನೋಪದೇಶವನಾಲಿಸಿ.
ಬಳಸದಿರದ್ವೈತವನು ಬಾಗ್ಯದಲ್ಲಿ, ಬಳಸದಿರದ್ವೈತವನು ಭಾಗ್ಯದಲ್ಲಿ, ನಿನ್ನೊಳಗೆ ಕೋ ಭಾವನೆಯೊಡಗೂಡು, ನಿನ್ನೊಳಗೆ ಕೋ ಭಾವನೆಯೊಡಗೂಡು, ತಿಳಿದು ಸಮಯ ನಿಷ್ಠೆ ಕಲಿವೇದ ವಿಧ ಭಕ್ತಿ, ತಿಳಿದು ಸಮಯ ನಿಷ್ಠೆ ಕಲಿವೇದ ವಿಧ ಭಕ್ತಿಗಳ ನಗಲದಿರಂ ದುಸುರುವ ಭಕ್ತಿಗಳ ನಗಲದಿರಂ ದುಸುರುವ. ಶ್ರೀ ಗುರುವಚನೋಪ ದೇಶವನಾಲಿಸಿ, ಶ್ರೀ ಗುರುವಚನೋಪ ದೇಶವನಾಲಿಸಿ.
ದಾಗಲಹುದು ನರರಿಗೆ ಮುಕುತಿ, ದಾಗಲಹುದು ನರರಿಗೆ ಮುಕುತಿ, ದಾಗಲಹುದು ನರರಿಗೆ ಮುಕುತಿ, ದಾಗಲಹುದು ನರರಿಗೆ ಮುಕುತಿ. ಶ್ರೀ ಗುರು ವಚನೋಪದೇಶವನಾಲಿಸಿ, ಶ್ರೀ ಗುರು ವಚನೋಪದೇಶವನಾಲಿಸಿ.
ಆರುಣಾನಂದು ವಿಚಾರಿಸು ವಿಷಮ, ಆರುಣಾನಂದು ವಿಚಾರಿಸು ವಿಷಮ, ಸಂಸಾರವಿದನು ಕನಸಂದರಿಯೇ. ಮಾರಮರ್ಧನ ಶಂಭು ಲಿಂಗವನೊಲಿಸಿ, ಮಾರಮರ್ದನ ಶಂಭು ಲಿಂಗವನೊಲಿಸಿ ಗಂಭೀರ ಸುಖದೋಳಿರ ದರಪುವ, ಗಂಭೀರ ಸುಖದೋಳಿರ ದರಪುವ. ಶ್ರೀ ಗುರು ವಚನೋಪ ದೇಶವನಾಲಿಸಿ, ಶ್ರೀ ಗುರು ವಚನೋಪ ದೇಶವನಾಲಿಸಿ.
ಆ ಶ್ರೀ ಗುರು ವಚನೋಪದೇಶವನಾಲಿಸಿ, ಶ್ರೀ ಗುರು ವಚನೋಪದೇಶವನಾಲಿಸಿ.
ಧಾಗಳಹುದು ನರ ರಿಗೆ ಮುಕುಟಿ, ಧಾಗಳಗುದು ನರ ರಿಗೆ ಮುಕುಟಿ, ಧಾಗಳಗುದು ನರ ರಿಗೆ ಮುಕುಟಿ. ಶ್ರೀ ಗುರು ವಚನೋಪ ದೇಶವನಾಲಿಸಿ, ಶ್ರೀ ಗುರು ವಚನೋಪ, ಶ್ರೀ ಗುರು ವಚನೋಪ, ಶ್ರೀ ಗುರು ವಚನೋಪ ದೇಶವನಾಲಿಸಿ.
ಸದ್ಭಕ್ತರಲ್ಲಿ ಶಿವನಾದ ಪ್ರಾರ್ಥನೆ. ನಮ್ಮ ರಾಯಬಾಗ್ ತಾಲೂಕದ ಹೆಸರಾಂತ ಕಲಾವಿದರು ಗುರುಗಳಾಗಿರ್ತಕ್ಕಂಥ ಜೈ ಹನುಮಾನ್ ಭಜನಾ ಸಂಘ ರಾಯಬಾಗ್ ಇವರು ಕೂಡ ನಮ್ಮ ಅಲ್ಪ ಸೇವೆಗೆ ಆಶೀರ್ವಾದ ರೂಪಕವಾಗಿ 50 ರೂಪಾಯಿ ಆಶೀರ್ವಾದ ಮಾಡಿದ್ದಾರೆ. ಅವರಿಗೂ ತಮ್ಮೆಲ್ಲರಿಗೂ ಸಿದ್ಧಾರೂಢಪ್ಪರವರಿಗೆ ಆಯುರಾರೋಗ್ಯ ಕೊಟ್ಟು ದಯಪಾಲಿಸಲಿ ಅಂತ ಹೇಳುತ್ತಾ ಅವ್ರು ಕೊಟ್ಟಂಥ ಕಾಣಿಕೆ ಭಕ್ತಿಪೂರ್ವಕ ಆಶೀರ್ವಾದ. ಇದರಂತೆ ಕಟಕಬಾವಿ ಗ್ರಾಮದ ಮಹಾನ್ ಶರಣರಾಗಿ ಸೇವೆ ಸಲ್ಲಿಸ್ತಕ್ಕಂತಹ ಮಹಾಂತೇಶ್ ರಘುನಾಥ್ ನಾವಿ ಇವರು ಕೂಡ ನಮ್ಮ ಅಲ್ಪ ಸೇವೆಗೆ ಆಶೀರ್ವಾದ ರೂಪಕವಾಗಿ 21 ರೂಪಾಯಿ ಆಶೀರ್ವಾದ ಮಾಡಿದ್ದಾರೆ. ಅವರಿಗೂ ತಮ್ಮೆಲ್ಲರಿಗೂ ಸಿದ್ಧಾರೂಢಪ್ಪರವರಿಗೆ ಆಯುರಾರೋಗ್ಯ ಕೊಟ್ಟು ದಯಪಾಲಿಸಲಿ ಅಂತ ಹೇಳುತ್ತಾ ಅವರು ಕೊಟ್ಟಂಥ ಕಾಣಿಕೆ ಭಕ್ತಿಪೂರ್ವಕ ಆಶೀರ್ವಾದ.
ಹಲ್ ಹಲ್.
ನಮ್ಮ ಹೆಸರಾಂತ ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥ ನಮ್ಮ ಬೆಂಡವಾಡ ಗ್ರಾಮದ ಯುವ ರಾಜಕೀಯ ಧುರೀಣರು ಭಜನಾ ಕಲಾವಿದರು ಆಗಿರ್ತಕ್ಕಂಥ ಅಶೋಕಣ್ಣ ಜಗನ್ನಾಥ್ ಸರ್ ಇವರು ಕೂಡ ಸಾಕಿನ್ ಬೆಂಡವಾಡ ಇವರು ಕೂಡ ನಮ್ಮ ಅಲ್ಪಶಿವಿಗೆ ಆಶೀರ್ವಾದ ರೂಪಕವಾಗಿ 100 ರೂಪಾಯಿ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೂ ತಮ್ಮೆಲ್ಲರಿಗೂ ಸಿದ್ಧಾರೂಢಪ್ಪರವರಿಗೆ ಆಯುರ್ವೇದ ಭವಿಷ್ಯವನ್ನು ಕೊಟ್ಟು ದಯಪಾಲಿಸಲಿ ಅಂತ ಹೇಳುತ್ತಾ ಅವ್ರು ಕೊಟ್ಟಂಥ ಕಾಣಿಕೆ ಭಕ್ತಿಪೂರ್ವಕ ಶುಕರ್ಮ.